ಯೋ ತಮ್ಮ, ಬಾರಪ್ಪ ಅಟ ಇಲ್ಲಿ.
ಯಾಕ ಅವಸರ ಭಾಳ ಐತಿ.
ಅಟೇನ್ ಗಾಬ್ರೇಸಿ ಹೋಗ್ಬೇಡಪ್ಪ, ನಿನ್ ಹೆಂಡ್ತಿ ಹಡ್ದಾಳು.
ಯಾಕ ನನ್ನ ಹೆಂಡತಿ ಹಿಡ್ದಾಳು? ಯಾಕ ನನ್ನ ಹೆಂಡತಿ ಕೂಸ ಆರಾಮೈತಿ?
ಅಪ್ಪ, ನಿನ್ ಹೆಂಡತಿ ಕೂಸ ಎಲ್ಲ ದೇವ್ರ ಪುಣ್ಯದಿಂದ ಆರಾಮದಾರಪ್ಪ.
ಯಾಕ ಈ ಸಂತೋಷ ಸುದ್ದಿ ಹೇಳಿದಕ್ಕಾಗಿ ನೀನು ಬಾಯಿ ತುಂಬ ಸಕ್ಕರೆ ಹಾಕ್ಬೇಕ. ಮೊದಲೇ ಈಗ ನನ್ನ ಹೆಂಡತಿ ನೋಡ್ಬೇಕನ್ನೋ ಆಸೆಗೈತಿ. ನಾ ಬರ್ತೀನಿ ಯಾಕ?
ನೋಡಪ್ಪ ನೋಡು.
ಆ?
ಏ ಹಿಂಗ್ಯಾಕ್ ಕೂತದ ಹೆರ್ಯಾಗ ಹೆರ್ಯಾಗ ಮಬ್ಬಾಗಿ?
ಒಬ್ಬಾಗ ಏನ್ ಕುಂಡಿರ್ತಾರ್ರಿ? ನಂದೋ ನನಗ್ ಚಿಂತೆ ಐತೈತಿ, ನಿಮ್ಗೇನ್ ಹತ್ತೈತಿ?
ಚಿಂತಿ ಮಾಡಾಕತ್ತಿದಿ? ಎದ್ರ ಚಿಂತೆ? ಏನ್ ನಿಮ್ಮ ಅಪ್ಪ ಸತ್ತೋ ಏನ್ ನಿಮ್ಮ ಅವ್ವ ಸತ್ತಳೋ?
ಏ ನಿನ್ನ ಬಾಯಾಗ ಮಣ್ಣು ಬೀಳಿ, ನಮ್ಮ ಅಪ್ಪ ನಮ್ಮವ್ವ ಏನ್ ಸಾಯ್ತಾರು? ನಿಮ್ಮ ತಮ್ಮನ್ ಹೇತಿ ಇಂದಾಗಿ 3 ದಿವ್ಸ ಆತ ಬಾವ್ಯಾಗ ಬಿದ್ದ, ಏನ ಡಬ್ ಬಿದ್ದು ತೇಲಾಡ್ತಾಳೋ ಏನ್ ಅಂಗತ್ ಬಿದ್ದು ತೇಲಾಡ್ತಾಳೋ, ಅದನ್ನ ನಾ ಚಿಂತೆ ಮಾಡಾಕತ್ತೇನೆ. ಬರ್ರಿ ಹೋಗಿ ಬರ್ನು ಬಾವಿ ಕಡೆ ರೀ.
ಮಳ್ಳಿ ಹೆಂಗ್ಸ, ಆಕಿ ಮೊದ್ಲ ಹೋಟ್ಲೆ ಐತಿ ಹೆಣ್ಮಗಳ, ಡಬ್ಬ ಬಿದ್ದಿರ್ಬೇಕ.
ಅಲ್ಲ ಸತ್ತಾಳ ತಂದ ಒಬ್ಬರ ಬೈಲೆ ಊರಾಗಿಂದ ಬರುವಾತ್ಲ.
ಏ ಮಳ್ಳಿ ಹೆಂಗ್ಸ, ಮಂದಿ ಅವ್ರ ಇವ್ರಕ್ಕೆ ನೋಡಕ್ಕಿಂತ ಮೊದಲ ನಾವ ಹೋಗಿ ನೋಡೋನು. ಏನೋ ಹಂಗ ಒಂದ್ ವೇಳೆ ಮ್ಯಾಗ ತಿಲಾತಿತ್ತಾಳೆ, ಲಬೋ ಲಬೋ ನಿತ್ ಹೊಯ್ಕೊಳಕಿತ್ತ ನಾ ಮಂದಿನ ಕೂಡಿಸ್ತಾನೆ, ನಡಿ ಹೋಗೋಣ.
ನಡ್ರಿ ಹಂಗಾರ ಹೋಗುಣ್ರಿ.
ಏ ಮಳ್ಳಿ ಹೆಂಗ್ಸ, ಬಾಯಿ ಮ್ಯಾಲ ನಿತ್ ಲಬೋ ಲಬೋ ಹೊಯ್ಕೊಂಡೆ ತಿಳ್ಕೊ, ಊರಾಗಿನ ಮಂದಿ ಬಂದ್ ಬಾಯಿ ಮ್ಯಾಲ ನಿಂದಿರ್ಬೇಕ.
ಜೋರ್.
ಬಾಯಿ ತುಟಿ ಹೊಡೆದ್ರು ಚಿಂತಿಲ್ಲ, ಆದ್ರ ನಾವ ಕೊಂದದ ಒಂದು ಊರಾಗ ಯಾರಿಗೂ ಗೊತ್ತಾಗ್ಬಾರ್ದ.
ಹ್ಞೂನ್ರಿ, ಗೊತ್ತಾಗ್ಬಾರ್ದ್ರಿ. ಒಟ್ಟ ಅಡ್ಡು ಕೈಲ ಹೊಯ್ಕೋತೇನ್ರಿ ಒಟ್ಟ.
ಹೆಂಗ್ ಹೊಯ್ಕೋತೆ ನಂಗೆ ಗೊತ್ತಿಲ್ಲ. ಒಂದ್ ವೇಳೆ ಗೊತ್ತಾತ ತಿಳ್ಕೊ, ಇದ್ 3 ದಿವ್ಸ ಕಾರ್ಯ ಮುಗಿತಂದ್ರ ಮುಂದ್ 3 ದಿವ್ಸ ಕಾರ್ಯ ನಿಂದ ಆಕೈತ್ ಮತ್ತ.
ಹ್ಞೂನ್ರಿ. ಏ ಹಂಗ ಮಾಡ್ಬ್ಯಾಡ್ರಿ, ಜೋರ್ಲೆ ಹೊಯ್ಕೋದ್ ಮಂದಿನ ಕೂಡಿಸ್ತಾನ ನಡ್ರಿ.
ಹಾ, ಏನ್ ಮಾಡಾಕು ಹೇಸು ಮಗ ಅಲ್ಲ ಮತ್ತ. ಏ ನಿಂದ್ರಲೇ ಅಲ್ಲಿ, ಮೊನ್ನೆ 20,000 ರೂಪಾಯಿ ರೊಕ್ಕ ತೊಂದ್ ಹೋದಿ. ನಿನಗೇನ್ ಹೇಳ ಕೆಲಸ ಹೇಳಿದ್ರು ನಾವು, ಆ ಕೆಲಸ ಮುಗ್ದೈತ್ರಿ ಅಂತ ಹೊಳ್ಳಿ ಮನಿ ಕಡೆ ಬಂದಿಲ್ಲ. ಇವತ್ ಅವತ್ ಹೋದ, ಇವತ್ ಹೊಳ್ಳಿ ಬರಾತಿದಿ ಮಗನ. ಆ ಕೆಲಸ ಎಲ್ಲಾರ ಆಗಿರ್ಲಿಕ್ಕ ತಿಳ್ಕೊನಿ, ನಿನ್ನ ಭಯ ಊದ್ ಬರ್ತಾನ.
ಯಾವ ಕೆಲಸ ರೀ ದನ್ಯಾರ?
ಹಿಂಗರ್ಲಿ ಮಕ್ಕಳ್ರಿ, ಹುಚ್ಚು ಪೂರ್ತಿ ಕಟ್ಟಕ್ಕ ಹಿಡಿತೀರಿ ನೀವು. ಅವತ್ ಏನಂತ ಹೇಳಿದಿ? ನೀವ್ ಹೇಳಿದ ಕೆಲಸ ಮಾಡ್ತನಂತ ಹೇಳಿ ರೊಕ್ಕ ಓದೋದಿ ಮಗನ, ಗಸ ಗಸ 20,000 ರೂಪಾಯಿ. ಮತ್ ಇವತ್ ಬಂದ್ ಹೇಳತ್ತಿದಿ ನೀವ್ ಏನ್ ಹೇಳಿರಿ ದನ್ಯಾರತ್ತ. ನಾಚಿಕ್ ಬರುದಿಲ್ಲ ನಿನ್ ಜನ್ಮಕ್ಕ?
ಸಾವ್ಕಾರ, ಬಾಯಿ ಬಿಗಿ ಹಿಡಿದು ಮಾತಾಡ್ರಿ. ಏನು ಪುಣ್ಯದ ಕೆಲಸಕ್ಕೆ ರೊಕ್ಕ ಕೊಟ್ಟಾರಂಗ ಮಾತಾಡಕ್ ಹತ್ತಿಯಲ್ಲ. ಆ ನೀ ಮಾಡು ಕೆಲಸನ ಇವತ್ತು ಬಾಯಿ ಬಿಟ್ಟು ಹೇಳಿ ಅಂದ್ರ ಗಂಡ ಹೆಂಡತಿ ಇಬ್ಬರು ಪೊಲೀಸ್ ಸ್ಟೇಷನ್ದಲ್ಲಿ ಕಂಬಿ ಎನಿಸ್ಬೇಕಾಕೈತಿ. ಅದನ್ನ ವಿಚಾರ ಇಟ್ಕೊಂಡು ಮಾತಾಡ.
ಏ, ಯಾರಿದ್ರ ನಿತ್ತ ಮಾತಾಡಕತ್ತದಿ? ಕಬ್ರ ಐತಿಲ್ಲ ನಿನಗ?
ಮಗನ, ನಾ ರೋಡ್ ಹಿಡ್ದ ಹೊಂಟ್ನೆ ಅಂದ್ರ ಹೋಗೋ ಹಾಂಸಕರ ಸರದ್ ನಿತ್ ನನಗ ಸಲಾ ಮಾಡ್ದ ಹೊಕ್ಕತಿ. ಅಂತದ್ರಾಗ ನನ್ನ ಎದುರು ಹಾಕೊಂಡ್ ಈ ಊರಾಗ ಬದುಕ್ತೀನಿ ಅಂತೇನಿ, ಬದುಕಾಕ ಸಾಧ್ಯ ಇಲ್ಲ ಮಗನ. ನಾ ಮನಸ್ಸು ಮಾಡಿನ ಅಂದ್ರ ನಿತ್ತಲ್ಲೇ ಸುಟ್ಟು ಉಗಿದ್ ಬಿಡ್ತಾನೆ.
ಧನ್ಯಾರ, ಕೊಲ್ಲವ್ರ 100 ಮಂದಿ ಆದ್ರ ಕಾಯಂ ಒಬ್ಬ ಬಿದ್ದ ಇರ್ತಾನ.
ಇದೇ ರೀತಿ ಮಾತಾಡ್ರಿ ಅಂದ್ರ ನನ್ನ ಗಂಡ ನಿನ್ನ ಹನಿಬಾರ ಅಳಕಿಸ್ತಾನ.
ಹುಡುತಿ, ನಿನ್ನ ಗಂಡ ನನ್ನ ಹಣಿ ಬರ ಅಳಕಿಸಕ ಅವೇನ ಬ್ರಹ್ಮಲ್ಲ.
ನನ್ನ ಎದುರು ಹಾಕೊಂಡ್ ಮಕ್ಕಳನ್ನೆಲ್ಲ ಉಸುಕಿನ್ಯಾಗ ಮುಚ್ಚಿ ಬಂದ ಮಗನ, ನೀ ಯಾಗಿರ್ ತಪ್ಪಲು ನನಗ ಮಗ. ನನ್ನ ಹತ್ಯಕ ರೊಕ್ಕ ಐತಿ ರೊಕ್ಕ.
ಧನ್ಯಾರ, ರೊಕ್ಕ ಐತೆ ಅಂತ ನಿನ್ನಂಗ ಗರಿಲೆ ಮೆರೆದವ್ರೆಲ್ಲ ಮಣ್ಣಾಗಿ ಹೋಗ್ಯಾರ ಅಂದ ಬಳಕ ನೀನ್ಯಾವ ಲೆಕ್ಕ? ಆ ಕೋಟಿ ಕಟ್ಟಿ ಮೆರೆದವರೆಲ್ಲ ಮಣ್ಣಾಗಿ ಹೋಗ್ಯಾರ. ಹತ್ತ ತಲೆ ರಾವಳು ಕೂಡ ಮಣ್ಣಾಗಿ ಹೋಗ್ಯಾನ ಅಂದ ಬಳಕ ಮನುಷ್ಯಾಗಿ ಹುಟ್ಟಿದ ಬಳಕ ನಾಲ್ಕು ಮಂದಿನ ಗಳಸುದ ಕಲ್ಕೋ. ರೊಕ್ಕ ಐತೆ ಅಂತ ಹೇಳಿ ತಮ್ಮನ ಹೆಂಡತಿ ಅಂದ್ರ ತಂಗಿ ಸಮಾನ, ಹಂತಕಿನ ಮಣ್ಣು ಮಾಡಕ್ ಹೊಂಟಿ. ಅದು ಸಾಲದ ಜನ್ಮ ಕೊಟ್ಟ ತಾಯಿ ಆಕಿನ ಮಣಿ ಬಿಟ್ಟು ಹೊರಗೆ ಹಾಕಿ ಅಂತ ಊರ ಮಾತಾಡಕ್ ಹತ್ತೈತಿ. ಆ ಅದ್ರ ಕಬರ್ ಐತೇನ? ಮೊದಲ ಹೆತ್ತ ತಾಯಿನ ಕರ್ಕೊಂಡ ಮನ್ಯಾಗಿಟ್ಕೊಂಡ್ರ ಸರಿ, ಇಲ್ಲಿದ್ರ ನಡಿದ ಬ್ಯಾರೆ.
ಮಗನ, ಇಲ್ಲಿ ನನ್ನ ಮನಿ ಪಂಚಾಯತಿ ಮಾಡಾಕ ನಿನ್ನ ಕರ್ಸಿಲ್ಲ. 20,000 ರೊಕ್ಕ ಎಣ್ಸೇನಿ ಕೆಲಸ ಮಾಡಾಕ. ಕೆಲಸ ಮಾಡಿದ್ರ ಅದನ್ನ ಹೇಳ.
ಯಾರ, ರೊಕ್ಕ ಕೊಟ್ಟನಂತ ಸೊಕ್ಕಿಲೆ ಮಾತಾಡಕ್ ಹೋಗಬೇಡ್ರಿ. ನಾಳೆ ಸತ್ತ ಬಳಕ ರೊಕ್ಕ ಬರೋದಿಲ್ಲ, ಜನ ಬೇಕ. ದೇವ್ರು ಕೊಟ್ಟ ಕಾಲಕ್ಕ ಕರೆದ ದಾನ ಮಾಡಂತ ಹೇಳ್ತಾರ. ಗೌಡ್ರ, ರೊಕ್ಕದ ಬೆನ್ನ ಹತ್ತಿ ಜೀವಂತರು ತಾಯಿನ ಭಿಕ್ಷ ಬೇಡಕ ಹಚ್ಚೇದಿ. ನೀವೊಬ್ಬ ಮನುಷ್ಯನ? ಥು, ನಿನ್ನ ಜನ್ಮಕ.
ಏ ಬಡ ಬೇಕಾರಿ ನನ್ನ ಮಗನ, ನಾ ಕೊಟ್ಟದು 20,000. ಮೊದಲ ಇಟ್ಟು ಮಾತಾಡ, ಇಟ್ಟು ಜಿಗಿದಾಡಕತ್ತಿದಿಲ್ಲ. ರೊಕ್ಕ ಅನ್ನೋದು ಏನನ್ನೋದು ಆಗರು ಆಕತ್ತೀಗ. ಮೊದಲ ನನ್ನ 20,000 ಈಡಿಲಿ ಹಾರಾಡಕತ್ಯಾನ ಮಗ.
ಗೌಡ್ರ, ಯಾರಿಗೆ ಬೇಕ ರೊಕ್ಕ? ಯಾವ ನಾಯಿಗೆ ಬೇಕ ನಿನ್ನ ಪಾಪದ ರೊಕ್ಕ? ಇವಾಲ ನೀ ಕೊಟ್ಟ ರೊಕ್ಕ, ಈ ಪಾಪದ ರೊಕ್ಕ ನಾ ತಗೊಂಡ್ರ ನಿನ್ನ ಪಾಪ ನನಗ ತಟ್ಟಿತ್ತ ಹಗ.
ರೀ, ಏನ್ ನೋಡ್ಕೊತ ನಿಂತಾರೆ? ಒಳಗ್ ಹೋಗಿ ಬಂದಕ್ ತೊಂದ್ ಗುಂಡ್ ಹಾಕಿ ಸುಟ್ಟು ಬೇಡ್ರಿ ಅವನ.
ಮಳ್ ಹೆಂಗ್ಸ, ಅವತ್ತು ಹೇಳಿ ನಿಂಗ, ಆಳ ಮಾಡಿದ ಹಾಳ, ಮಗ ಮಾಡಿದ ಮಧ್ಯಮ, ನಾ ಮಾಡಿದ ಸರ್ವೋತ್ತಮ ಆತ. ನೀ ಕೂಗುಲಿ ಹೋಗಿಸ್ತಾತ. ಆ ಮಗ ಎಲ್ಲಿ ಊರ್ ಬಿಟ್ಟು ಹೋಗಂಗಿಲ್ಲ. ಮೊದಲು ಲಕ್ಷ್ಮಣ್ ಬಳ್ಕೋ. ಆಯ್ತು ಹೋದಂದ್ರೆ ಎಲ್ಲಿ ಹುಡ್ಕೊಂಡ್ ಬರ್ತಿ?
ಅವ್ವ, ನನ್ನ ರೊಕ್ಕ.
ಸತ್ಯ ನಿನ್ನ ಕಬ್ರಿಗೇಡಿ ಬಡ ಬಡ ಆಯ್ಕೋ ಹಾಡ್ ಹೋಗ್ತಾ ನೋಡ.
ಹೊಂಟಾವ್.
ಹೇಳಿ ನೀ ಆರ್ಸ್ಬೇಡ.
ಎಲ್ಲಿ ಬಿಟ್ಟು ಬಡಿತಿ ನಾನು?
ಕಾಲ ಮರ್ಲಿ ಕಾ ಹಾಸ್ತನ ಗಡ್ಡದ ಮೇಲೆ ಕೈ ಮಾಡ್ತಿ. ಯಾವ ಊರನ ಅವ್ರು ಮಾತಾಡಕತ್ತಾರ ನೀನು.
ರೊಕ್ಕ ಬರ್ತಾರ ರೊಕ್ಕ.
ಮೊದಲ್ ನಿನ್ನ ಕಾಲ ಮರ್ಲಿ ಹಾಸ್ಬೇಕಾಗೈತಿ.
ಇಲ್ಲಿ ಅದ ಯವ್ವ.
ಬಿಡ ತಗೊಳ ಮನುಷ್ಯ ಅಲ್ಲ.
ಯವ್ವ.
ಏ ಅಲ್ಲೆಲ್ಲಿ ತಿರ್ಗಾಯ್ತಾರ ನಿನ್ನು ನೀನ್ ತಂದದೆ ನಿಮ್ಮ ಅಪ್ಪನ ಮಾಡಿದ ತಾಯಿ ಸುಮ್ಸರ.
ಏನೇ ಹ್ಞೂ ನಾನು ಅದಾವ ಇವು. ಹ್ಞೂ ನಾ ಕೊಟ್ಟದ ರೊಕ್ಕ ಅದಾವ ಇವು. ನಾ ಕೊಡಂಗಿಲ್ರಿ.
ಏ ಎಣಸ್ಬೇಕಾಗಿ ತಾಲಿ 20,000 ಹಾಕದಲ್ ನೋಡು.
ನಾ ಎನಸ್ತೇನ್ರಲ್ಲ, ನಮಗೂ ಎನ್ಸಾಕ್ ಬರ್ತೈತಿ.
ಎಂದ್ ಎಣಿಸಿ ಹೆಂಗಸನ ಬುದ್ಧಿ ಮೊಳಕಾಲಿ ಕೆಳಗಾತ. ನಿನ್ನ ಮಾತು ಕೇಳಿ ನೋಡ ಈಗ ಮುಖ ಹೆಂಗ ಮಾತಾಡಿ ಹೋದವ. ಮಕಕ್ಕೆ ರೊಕ್ಕ ಹೋಗುದು ಹೋದ ರೊಕ್ಕ ಇಟ್ಕೋತ ನಿನ್ನ ನಡಿ ಬಳಿಕ. ಹೆಂಗಸ ಏನ್ ನೋಡ್ಕೋತ ನಿಂತದಿ? ಇಲ್ಲ, ಕಣ್ಣು ಮುಂದೆ ನಿಂದ್ರಬೇಡ. ಅಲ್ಲ ಕರಿಯ ಮಗನ, ಇವತ್ತ ನನ್ನ ರೊಕ್ಕ ತಗೊಂಡ್ ನನಗ ತಿರುಗಿ ಬಿದ್ದೇನ? ಈ ಮಗ ಮಾತಾಡು ಲೆಕ್ಕ ನೋಡ್ರ ನಮ್ಮ ತಮ್ಮನ ಹೆಂಡತಿನಿ ಮಗ ಕೊಂದಿಲ್ಲ. ಅಕ್ಕಿನ ಎಲ್ಲಿದಾಳ ನೋಡ್ಬೇಕ, ಎಲ್ಲಿದಾಳ ಪತ್ತೆ ತೆಗೆದ ಕೊಂದ ಕೊಲ್ಬೇಕ ಅಕ್ಕಿನ. ಆಕಿನ ಕೊಂದ ಈ ಕ್ರಿಯಾ ಮಗನ ಒಂದು ಗತಿ ಕಾಣಿಸ್ತೀನಿ. ಹಂಗ ಬಿಡುದಿಲ್ಲ ಮಕ್ಕಳನ್ನ.
ದೇವ್ರ, ಎಂತಾದ ತಂದಿಟ್ಟೆಪ್ಪ ನನಗ ಪರಿಸ್ಥಿತಿ. ಹುಟ್ಟಿದ ಮನೇನೂ ಇಲ್ಲ, ಇತ್ತಾಗ ಗಂಡನ ಮನೇನೂ ಇಲ್ಲ. ಆ ಅಣ್ಣನ ಮಾತು ಕೇಳಿ ಅಣ್ಣನ ಮನ್ಯಾಗ ನಿಂತ ಜೀವನ ಮಾಡಂಗಾತಪ್ಪ ನನ್ನ ಬಾಳೆ, ಜೀವನ ಮಾಡಂಗಾತ. ಯಾಕಂದ್ರ ನನ್ನ ಗಂಡ ಇಲ್ಲೇ ಇದ್ದಂದ್ರ ನನಗೆ ಯಾಕೆ ಇಂಥ ಪರಿಸ್ಥಿತಿ ಬರ್ತಿತ್ತು ಭಗವಂತ, ಇಂಥ ಪರಿಸ್ಥಿತಿ ಯಾಕೆ ಬರ್ತಿತ್ತು? ಮೊನ್ನೆ ಫೋನ್ಯಾಗ ನಾ ಹೊಟ್ಟಿಲೆ ದನನಾಟ್ಲೆ ನನ್ನ ಗಂಡ ಎಷ್ಟು ಖುಷಿ ಆಗ್ಯಾನ. ಆದ್ರ ಮನ್ಯಾನವ್ರ ನನ್ನ ಕಣ್ಣಿಟ್ರ ಸೇರುವಾರ. ನಾ ಹೊಟ್ಟಿಲೆ ಆಗೇನಟ್ಲೆ ನಮ್ಮ ಬಾವ ನಮ್ಮಕ್ಕ ಅಟ್ ನನ್ನ ಮ್ಯಾಲ ಕೆಂಡ ಕ್ಯಾರಾಕತ್ಯಾರ. ಅದು ಅಲ್ದ ಸುಳ್ಳು ಸುಳ್ಳ ಬಾವಿ ಪೂಜೆ ಮಾಡಿ ಬರೋಗತ್ತೇಳಿ ಕಳಿಸಿ ಆ ಅಣ್ಣನ ಕೈಯಾಗ ರೊಕ್ಕ ಕೊಟ್ಟಿರತ್ ನನ್ನ ಕೊಲ್ಲಾಕ. ಆ ಅಣ್ಣ ನನ್ನ ಕೊಲ್ಲಲ್ದ ನನ್ನ ಜೀವ ಕಾಪಾಡಿದ. ಯಾಕಂದ್ರ ಅವನ ಹೇತಿ ಗರ್ಭಿಣಿ ಇದ್ರು ಕೂಡ ನನ್ನ ಜೀವ ರಕ್ಷಣೆ ಮಾಡಿದ. ಯಾಕಂದ್ರ ನನ್ನ ಪಾಲಿನ ದೇವರಾಗಿ ಬಂದ ಅಣ್ಣ, ದೇವರಾಗಿ ಬಂದ. ರೊಕ್ಕದ ಮೋತಿ ನೋಡಿ ನನ್ನ ಕೊಲೆ ಮಾಡ್ಲಿಲ್ಲ, ನನ್ನ ಜೀವ ಕಾಪಾಡಿ ಇನ್ನೊಬ್ಬರ ಮನ್ಯಾಗ ತಂದಿಟ್ಟ ನನ್ನ ಜೋಪಾನ ಮಾಡಾಕತ್ಯಾರ. ಭಗವಂತ, ನನ್ನ ಹಣೆ ಬರಾರ ಎಂತಾದ ಬರ್ದಿಯಪ್ಪ, ಎಂತಾದ ಬರ್ದಿ. ಇನ್ನೊಬ್ಬರ ಮನ್ಯಾಗ ನಿಂತ ಜೀವನ ಮಾಡಂಗಾತ್ ನನ್ ಬಾಳೆ. ಇಲ್ಲಿ ನೋಡಿದ್ರ ಕಟ್ನ ಕಡ್ದನಂದ್ರ ಒಂದು ಜೋಳದ ಕಾಳಿಲ್ಲ, ಎಲ್ಲ ಶಿವನ್ ಮನಿಯಾಗಿ ಬಿಟ್ಟೈತಿ ಇಲ್ಲಿ. ಏನ್ ಮಾಡಬೇಕು, ಹೆಂಗ ಮಾಡ್ಬೇಕು ಅನ್ನೋದ ತಿಳಿವದಾಗೈತಿ ದೇವ್ರ, ತಿಳಿವದಾಗೈತಿ.
ಅವ ಹೇಳಿದ, ನಾ ಕರ್ಕೊಂಡು ಬನ್ನಿ. ಇನ್ನ ಏ, ಏನ್ ಮಾಡಾಕತ್ತೀವ?
ಅಣ್ಣ, ಯಾಕಣ್ಣ?
ಅನ್ನ, ನಾನು ನಿನಗ ಅಣ್ಣ. ಊಟಕ್ಕೆ ಏನು ಮಾಡಿವ?
ಅಣ್ಣ, ಮನ್ಯಾಗ ಏನು ಮಾಡಿಲ್ಲಣ್ಣ. ಮನ್ಯಾಗ ಸಂತಿಲ್ಲ, ಏನೈತೈತ್ ಮಾಡ್ಲಿ, ಏನು ಅಡ್ಗಿನ ಮಾಡಿಲ್ಲಣ್ಣ.
ಕುಂಡ್ರಿ ಇಲ್ಲಿ, ಕುಂಡ್ರಿ ಇಲ್ಲಿ, ಕುಂಡ್ರಿ, ಹೇಳ ಕುಂಡ್ರಿ.
ಯಾಕಣ್ಣ ಹಿಂಗ್ಯಾಕ ಮಾತಾಡಕತ್ತಿ? ಏನಾಗೈತಿ?
ಏನಾಗೈತೆ ಅಂತ ಕೇಳತ್ತಿ? ಏನೂ ಆಗಿಲ್ಲ. ಊರ್ ಮಂದೆಲ್ಲ ಹೆಂಗಸನು ಅಂತಂದು ಮನ್ಯಾಗ ಇಟ್ಕೊಂಡನ ಅಂತೇಳಿ ಇಡೀ ಊರ್ ಮಂದಿನ ಮಾತಾಡಕತ್ತಿ.
ಏನ್ ಮಾತಾಡಕತ್ತೀನಿ? ಊರ್ ಮಂದೆಲ್ಲ ಈ ರೀತಿ ಮಾತಾಡಕತ್ಯಾರ ಅಣ್ಣ ಹೇಳಿ ನೆಂಬಿ ಬೆನ್ನ ಹತ್ತಿ ಬಂದ್ಯಪ್ಪ. ಈಗ ಊರ್ ಮಂದಿ ಹಿಂಗ ಮಾತಾಡತ್ತಾರ ಹಂಗ ಮಾತಾಡತ್ತಾರ ಅಂತೇಳಿ ಹೇಳಾಕತ್ತಿ. ನಾ ಈಗ ಎಲ್ಲಿ ಹೋಗ್ಬೇಕಣ್ಣ, ಎಲ್ಲಿ ಹೋಗ್ಲಣ್ಣ?
ಊರ್ ಮಂದಿ ನೂರು ಮಾತಾಡಿದ್ರು ಪರವಾಗಿಲ್ಲ, ನೀ ನನಗ ತಂಗಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಆಯ್ತಿಲ್ಲ? ಈಗ ಊಟಕ್ಕೆ ಏನಿಲ್ಲ ಅಂದೆ ನೀವು?
ಏನಿಲ್ಲಣ್ಣ, ಸಂತಿನ ಇಲ್ಲ ನಮ್ಮ ಮನ್ಯಾಗ ಏನು.
ಸಂತಿ ಇರ್ಲಿಕ್ಕಂದ್ರೆ ಏನಾತವ? ಈ ನಕ್ಲೆಸ್ ಕೊಡು, ಅತ್ತಿ ಇಟ್ಟು ಎಲ್ಲರಿ ಸಂತಿ ಮಾಡ್ಕೊಂಡು ಬರ್ತೀನಿ.
ಅಣ್ಣ, ಬಂಗಾರ ಕೊಡ್ಬೇಕಾ? ಇದು ನನ್ನ ಗಂಡನ ಮನೆಯಿಂದ ನನ್ನ ಗಂಡ ಪ್ರೀತಿಲೇ ತಂದು ಕೊಟ್ಟಾನ. ಇದನ್ನ ಕೊಟ್ನಂದ್ರ ಹೆಂಗಣ್ಣ? ಇಲ್ಲಣ್ಣ.
ತಂಗಿ, ಕೊಡಂಗಿಲ್ಲ ಬಂಗಾರ. ನೋಡುವ, ನಾ ಏನು ದುಡಿಯವಲ್ಲ, ದುಃಖ ಬಡಿಯವಲ್ಲ. ತೇರುಂಡು ಮನುಷ್ಯ ಎಲ್ಲಿ ಬೇಕಾದಲ್ಲಿ ತಿಂದು ಅಗದಿ ಆರಾಮ್ಸಿರೋವಲ್ಲ. ನೀ ಎಲ್ಲರ ನಿನ್ನ ಗಂಡ ಕೊಟ್ಟಾನು ಅನ್ನ ಕೊಟ್ಟಾನು ಅಂದ್ರೆ ಯಾರು ಕೇಳೋರ್ದಾರ? ಕೊಟ್ರ ಹಸುವಿನದಿಂದ ಹೊಟ್ಟೆ ಹಸು ಕಳ್ಕೋತಿ, ಇಲ್ಲ ಅಂತಂದ್ರೆ ಉಪವಾಸ ಸೆಟಿತಿ. ನನಗೇನು ಮಾಡೋದೈತಿ? ಹೇಳಟ್ ಹೇಳೇನಿ, ಇಟ್ಕೊಂಡು ಕುಂಡ್ರ, ನನಗೇನು ಆಗೋದೈತಿ? ಹೆಂಗಾದ್ರೂ ಉಪವಾಸ ಸೆಟದ್ ಹೋಗೋಲ್ಲಪ್ಪ, ನಮಗೇನು ಮಾಡೋದೈತಿ? ನಾವು ಹಡ್ಡಿ.
ಅವನ ಮಾತು ಕೇಳಿ ಇವನು ಬೆನ್ನ ಹತ್ತಿ ಬನ್ನಿ. ಇವರ ದುಡಿಯಂಗಿಲ್ಲ ದುಃಖ ಬಡಿಯಂಗಿಲ್ಲ ಅಂತ ಹೇಳಾಕತ್ಯಾನ. ನಾ ಹೆಂಗಾರ ಹಸು ತಡ್ದಿನ, ಆದ್ರ ನನ್ನ ಹೊಟ್ಟೆಯಾಗಿನ ಕೂಸ ಹೆಂಗ ಹಸು ತಡಿಬೇಕು, ಹೆಂಗ ಹಸು ತಡ್ಕೋತೈತಿ?
ಆ ಅಣ್ಣ ಬಂಗಾರ ಕೊಡು, ಒತ್ತಿ ಇಟ್ಟ ಸಂತಿ ಮಾಡ್ಕೊಂಡ್ ಬಂದ ಹೊಟ್ಟಿಗೆ ಅನ್ನ ಹಾಕ್ತನಂತ ಹೇಳಕತ್ತಾನ. ಈ ನನ್ನ ಮಗನ ಸಂಬಂಧರ ಈ ಬಂಗಾರ ಕೊಡಬೇಕು. ಬಂಗಾರ ಕೊಟ್ಟ ಒತ್ತಿ ಇಟ್ಟ ಸಂತಿ ಮಾಡ್ಕೊಂಡ್ ಬರುವಲ್ಲ. ಎಂತರ ಬಾಳೆ ಯವ್ವ ನಂದ, ಎಂತ ತಂತ ನನ್ ಭಗವಂತ, ನನ್ನ ಹಣೆ ಬಾರ್ದಾಗತ್ತ. ಇರ್ಲಿ, ಆ ಅಣ್ಣನ ಈ ಬಂಗಾರ ಬಿಚ್ಚಿ ಕೊಟ್ಟ ಪ್ಯಾಟಿ ಕಳ್ಸಿದ್ರ ಆತು. ವಾ ದೇವ್ರ. ಅಣ್ಣ ಮನ್ಕೊಂಡಾನ. ಅಣ್ಣ, ಅಣ್ಣ.
ಯಾಕವ್ವ, ಏನಾತ? ಮತ್ತೆ ಕೆಬ್ಸಾಕತ್ತಿದ್ ನಾನು? ಹಾ.
ಅಣ್ಣ, ಅದೇನಿಲ್ಲ ಅಣ್ಣ, ನೀ ಹೇಳಿದ್ಲಿ ಆಗ ಬಂಗಾರ ಕೊಡು ಒತ್ತಿ ಇಟ್ಟು ಬರ್ತನಂತೇಳಿ. ನಾ ಹಸು ಹೆಂಗಾರ ತಡ್ಕೊಂತೀನಿ, ನನ್ನ ಹೊಟ್ಟೆಯಾಗಿರೋ ಕೂಸ ಅದ್ಯಾಂಗ ಹಸು ತಡಿತೈತಣ್ಣ, ಅದ್ಯಾಂಗ ಹಸು ತಡಿತೈತಿ. ಈ ನನ್ನ ಮಗನಿಗೋಸ್ಕರ ನಾ ಬಂಗಾರ ಬೀಚಿ ಕೊಡ್ತೀನಪ್ಪ. ಹೋಗಿ ಒತ್ತಿ ಇಟ್ಟ ಸಂತಿ ಮಾಡ್ಕೊಂಡ್ ಬರ್ಬಾ ಅಣ್ಣ, ಸಂತಿ ಮಾಡ್ಕೊಂಡ್ ಬರ್ಬಾ. ಹೇಳಣ್ಣ, ಹಿಡಿಯಪ್ಪ.
ಅಲ್ವಾ, ಆಗ ಹೇಳಿನಿಲ್ಲ ನಾ? ಏನ್ ಹೇಳಿನಿ? ಆಗ ಬಿಚ್ಚಿ ಕೊಡುವ, ಹೋಗಿ ಸಂತಿ ಮಾಡ್ಕೊಂಡು ಬರ್ತನ ಅಂತ ಹೇಳ್ಕೊಂಡ್ ಹೇಳಿ. ನನ್ನ ಗಂಡಂದೈತಿ ಇವ್ರದೈತಿ ಕೊಡಂಗಿಲ್ಲ ಅಂತ ಹೇಳಿದಿ. ಇಟ್ಟೊಟ್ಟಾಳಿಗೆ ಸಂತಿ ತಂದು ಅಡಿಗೆ ಮಾಡಿ ಊಟ ಮಾಡ್ತಿದ್ವಿ. ಈಗ ಬಂದಾಳ ಬಂಗಾರ ಕೊಡ್ತೀನಿ ಸಂತಿ ಮಾಡ್ಕೊಂಡು ಬರ್ಬಾ.
ಇರ್ಲಿ ಹೇಳಣ್ಣ, ಆಗದದ ಆತ. ಯಾಕಂದ್ರ ಪಾಲಿಗೆ ಬಂದದ ಪಂಚಾಮೃತ ಅಂತೇಳಿ ತಿಳಿದ ನಂಬಿ ನಡ್ದಾಳಣ. ಹಿಡಿಯಪ್ಪ, ಹೋಗಿ ಒತ್ತಿ ಇಟ್ಟ ಸಂತೆ ಮಾಡ್ಕೊಂಡ್ ಬಾ. ಅದ್ನ ಮಾತ ಸಿಟ್ಟು ಹಚ್ಕೊಂಡ್ ಕುಂದ್ರಬೇಡ. ಹಿಡಿ ಅಣ್ಣ, ತಗೋ.
ಆಯ್ತು, ಹಂಗ ನಾ ಬೇಡಿದಾಗ ನಾವು ಕಂಪಲ್ಸರಿ ಕೇಳ್ತಿರ್ತೀವಿ, ಕೊಡ್ತು ಬಾ. ಇಲ್ಲಂದಿ ಒಟ್ಟಿಗೆ ಅನ್ನ ಕಂಡೇನಿ, ನನಗೆ ಗೊತ್ತೈತಿ.
ಇದ್ರ ಮ್ಯಾಲ ಎಷ್ಟು ಕೊಡ್ತಾರ ಅಷ್ಟು ರೊಕ್ಕ ತಕೊಂಬಾ ಅಣ್ಣ.
ಹಾ ಆಯ್ತು, ತಗೊಂಬರ್ತೀನಿ. ತಗೊಂಡ್ ಸಂತಿ ಮಾಡ್ಕೊಂಡು ಬಂದು ಮತ್ತೆ ಲೆಕ್ಕ ನಿನ್ನ ಕೈಯಾಗನ ಕೊಡ್ತೀನಿ, ಆತಿಲ್ಲ?
ನಾಳೆ ನನ್ ಗಂಡ ಬಂದಂದ್ರ ರೊಕ್ಕ ಕೊಟ್ಟ ಬಿಡಿಸ್ಕೊಂಡ್ ಬರಕತ್ತ ಮತ್ತ.
ಹಾ ಆಯ್ತು.
ಹೋಗಿಪ್ಪ, ಹೋಗಿ ಮೊದಲು ಸಂತಿ ಮಾಡ್ಕೊಂಡ್ ಬರ್ಬಾ.
ದೇವ್ರ ಇಲ್ಲತ್ತ ತಿಳಿದಿನ್ಯ. ಅವ್ನು ದೇವ್ರ ಅದ ನಮಗಿಂತ ಕುಡುಕರಿಗೆ ದೇವ್ರ ಇರ್ಲಾರ್ದ ಏನು ಮಾಡ್ತಾನ್ರಿ? ಇದನ್ನು ಓದೊಟ್ಟು ಮಾರಿ ಹಣ್ಣಂಗೆ ಫುಲ್ ದಾರು ಕುಡಿದು ಬರ್ತಾನೆ. ಶಾಂತಿ ಶಾಂತಿ ಎಲ್ಲಿ ಶಾಂತಿ? ಅವನ ಅವನ ಹಡ್ಡೆ ಕಡೆ. ಅದೇ.